ಬಿತ್ತನೆಯೊಂದಿಗೆಕಳೆನಾಶಕ ಸಿಂಪಡಣೆ ಸಾಧನ. ಈಗ ನಾವು ಎಲ್ಲ ರೈತ ಬಂಧುಗಳಿಗೂ, ನನ್ನ ಹೆಸರು ಮಾರುತಿ ನಿಗಡೆ. ನಾನು ಕೃಷಿ ಮಹಾವಿದ್ಯಾಲಯ ಧಾರವಾಡದ ಮೂರನೇ ವರ್ಷದ ವಿದ್ಯಾರ್ಥಿ. ಇದು ನಾವು ಮಾಡಿರೋ ಟೆಕ್ನಾಲಜಿ ಏನಪ್ಪಾ ಅಂದ್ರೆ ಬಿತ್ತನೆಯೊಂದಿಗೆಕಳೆನಾಶಕ ಸಿಂಪಡಣೆ ಸಾಧನ. ಈಗ ನಾವು ಸಾಮಾನ್ಯವಾಗಿ ನೋಡ್ಬೋದು ಯಾವ ರೀತಿಯಪ್ಪ ಅಂದ್ರೆ ರೈತರು ಬಿತ್ತನೆ ಆದ ಕೂಡಲೇ ತಮ್ಮ ಆಳನ್ನು ಹಚ್ಚಿ ಮತ್ತೆ ಅದನ್ನ ಅವರು 2000ರಿಂದ 3000 ಕೆಮಿಕಲ್ ಮತ್ತು ಆಳಿನ ಪಗಾರ ಕೊಟ್ಟು ಅದನ್ನ ಸ್ಪ್ರೇ ಮಾಡ್ತಾರೆ. ಅದು ಆ ಖರ್ಚನ್ನು ಉಳಿಸಲು ಮತ್ತು ಲೇಬರ್, ಈಗಿನ ಕಾಲದಲ್ಲಿ ಲೇಬರ್ ಸಿಗ್ತಾ ಇಲ್ಲ, ಅದನ್ನು ಉಳಿಸಲು ನಾವು ಈ ಸಾಧನವನ್ನು ಮಾಡಿದ್ದೇವೆ. ಇದು ಯಾವ ರೀತಿ ಸೆಟಪ್ ಅಪ್ಪ ಅಂದ್ರೆ, ಈಗ ನಾವು ಬಿತ್ತನೆ ಕೂರಿಗೆಗೆ ಎರಡು ಟ್ಯಾಂಕ್ಗಳನ್ನ ಕುಂದಿರ್ಸ್ಕೋಬೇಕು, ಈ ಕಡೆ ಒಂದು, ಆ ಕಡೆ ಒಂದು. ಮತ್ತೆ ನಾವು ನ್ಯಾಪ್ಸಾಕ್ ಸ್ಪ್ರೇ ಮೋಟರ್ಗಳನ್ನ ಕುಂದಿರ್ಸ್ಕೊಂಡು ನಮಗೆ ಬೇಕಾದಷ್ಟು ನೋಸಲ್ಗಳನ್ನ ಕುಂದಿರ್ಸ್ಕೊಂಡು ಇದರ ಬ್ಯಾಟ್ರಿ ಕನೆಕ್ಷನ್ ಅನ್ನ ನಾವು ಟ್ರ್ಯಾಕ್ಟರ್ಗೆ ಕೊಟ್ರೆ ಇಲ್ಲಿಂದ ಕರೆಂಟ್ ಪಾಸ್ ಆಗಿ ಸ್ಪ್ರೇ ಮಾಡ್ತೀವಿ. ಈ ಸ್ಪ್ರೇ ಮಾಡೋ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಕಳೆನಾಶಕಗಳು ಇದು ನಮ್ಮ ಬೆಳೆಗೆ ತುಂಬಾ ಹಾನಿ ಮಾಡೋದ್ರಿಂದ ನಮ್ಮ ಬೆಳೆಯ ಒಂದು ಉತ್ಪಾದನೆ ಕಮ್ಮಿ ಆಗೋದನ್ನ ತಡೆಗಟ್ಟಲು ಈ ಕಳೆನಾಶಕ ಸಿಂಪರಣೆಯನ್ನು ನಾವು ಈ ಬಿತ್ತನೆ ಕುರಿಯೊಂದಿಗೆ ಮಾಡಿಕೊಂಡ್ರೆ ರೈತರಿಗೆ ಲಾಭದಾಯಕ ಮತ್ತು ಕಡಿಮೆ ಖರ್ಚಿನಲ್ಲಿ ಈ ಸಾಧನವನ್ನು ಮಾಡ್ಕೋಬಹುದು. ಈ ಸಾಧನವನ್ನು ಕೇವಲ 2000ದಿಂದ 3000 ಅಷ್ಟೇ ಖರ್ಚಿನಲ್ಲಿ ನಾವು ಮಾಡಿಕೊಳ್ಳಬಹುದು. ನೋಡ್ಬೋದು ಯಾವ ರೀತಿ ಅಂದ್ರೆ, ನಾವು ಬಿತ್ತನೆ ಬೀಜ ಮತ್ತು ಗೊಬ್ಬರವನ್ನು ಈ ಮೇಲಿನ ಡಬ್ಬದಲ್ಲಿ ಹಾಕೊಂಡು ಇಲ್ಲಿಂದ ನಮ್ಮ ಬೀಜ ಮತ್ತು ಗೊಬ್ಬರ ಇಲ್ಲಿಂದ ಬಿತ್ತನೆ ಶುರು ಆಗುತ್ತೆ. ಇಲ್ಲಿಂದ ಬೀಜ ಮತ್ತು ಗೊಬ್ಬರ ಬೀಳುತ್ತೆ. ಅದಾದ ತಕ್ಷಣ ಇದೇ ಇದು ಬೀಜದ ಮೇಲೆ ದಿಂಡನ್ನು ಹೊಡೆದು ಬೀಜವನ್ನು ಮಣ್ಣು ಮುಚ್ಚುತ್ತೆ. ಅದಾದ ತಕ್ಷಣ ನಮ್ಮ ಸ್ಪ್ರೇಯರ್ ಮುಚ್ಚಿದ ಮಣ್ಣಿನ ಮೇಲೆ ಈ ಸ್ಪ್ರೇ ಸ್ಪ್ರೇ ಆಗಿ ಯಾವುದೇ ಕಳೆಯನ್ನು ಬರದ ಹಾಗೆ ನೋಡಿಕೊಳ್ಳುತ್ತೆ. ಮುಂದೆ ಬೀಜ ಮತ್ತು ಗೊಬ್ಬರ ಬಿದ್ದು ತದನಂತರ ಈ ಪ್ರೀ ಎಮರ್ಜೆಂಟ್ ಸ್ಪ್ರೇ ಆಗುತ್ತೆ.